ಇನ್ನೂ ಮಾತಾಡಿಲ್ಲ. ಅಧ್ಯಕ್ಷರು ಎಲ್ಲ ಮಾತಾಡಿದ್ರಂತೆ, ಅವರು ಏನೋ ಬೇರೆ ಬೇರೆ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟರು. I think ನಾನು ಸ್ವಲ್ಪ ತಿಳುವಳಿಕೆ ಇಟ್ಕೊಂಡು ಮಾತಾಡೋದು ಒಳ್ಳೆಯದು. ಯಾಕೆಂದರೆ ಇದು ಏನಾಗುತ್ತೆ, ಮಾಧ್ಯಮದಲ್ಲಿ ಬಂದಾಗ ನಾವು ಅದನ್ನು ಹುಷಾರಾಗಿ ನೋಡಿಕೊಂಡು ಅದಕ್ಕೆ ರಿಯಾಕ್ಟ್ ಮಾಡಬೇಕಾಗತ್ತೆ. ಯಾವುದೇ ಯಾವುದೇ ಸಂದರ್ಭದಲ್ಲಿ ಯಾರದೇ ತಪ್ಪಿದ್ರೂ ಕೂಡ ಕಾನೂನು ಆ ಜವಾಬ್ದಾರಿಯನ್ನು ತಗೊಳ್ತದೆ ಅನ್ನೋದು ವಿಶ್ವಾಸವನ್ನು 100ಕ್ಕೆ 100 ನಾನು ಕೊಡ್ತೇನೆ.
ಸರ್, ಆಡಿಯೋ ತಿರುಚಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಅದಕ್ಕೆ ನಾನಿನ್ನೂ ಮಾತಾಡಿಲ್ಲ. ನನಗೆ ಅದನ್ನೇ ಮಾಹಿತಿ ಬಂತು. ನಾನು ಯಾಕೆ ಹೇಳಲಿಲ್ಲ ಅಂದರೆ ನಾನಿನ್ನೂ ನೇರವಾಗಿ ಮಾತಾಡಿಲ್ಲ. ಅದೇನೋ ಅಂತೇಳಿ ವಿಚಾರವನ್ನು ತಿಳ್ಕೊಂಡು ಹೇಳಬೇಕಾದ್. ನಾನು ಸುಮ್ಮನೆ ಸುಮ್ಮನೆ ಮಾತಾಡಿದ್ರೆ ನಂದು ತಪ್ಪಾಗ್ತದೆ, ಯಾಕೆಂದ್ರೆ ನಾನು ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತದೆ. ಬಟ್ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅದು ಕಾನೂನು ಕಾನೂನು ರೀತಿಯಲ್ಲಿ ನೋಡುತ್ತೆ ಅಂಥೇಳಿ ವಿಶ್ವಾಸದಿಂದ ಮಾಧ್ಯಮದ ಮೂಲಕ ನಾನು ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ಅವರ ಸಮಾವೇಶ ಇವತ್ತು.
ನನಗನ್ಸುತ್ತೆ ಬರೀ BJPಯವರಲ್ಲ, ಈವನ್ ಜನತಾದಳದವರು ಕೂಡ ಇದನ್ನು ಪ್ರಜ್ವಲ್ ವಿಚಾರದಲ್ಲಿ ಯಾರ್ಯಾರು ತೊಂದರೆಯಲ್ಲಿ ಪಟ್ರಲ್ಲ, ಆ ಸಂತ್ರಸ್ತರು ಮನೆಗೆ ಹೋಗ್ಬಿಟ್ಟಿದ್ದಿದ್ರೆ ನನಗನ್ಸುತ್ತೆ ನಿಜವಾಗ್ಲೂ ಇವರಿಗೆ ಬೇಷ್ ಅನ್ಬೋದಾಗಿತ್ತು.
JDS.
ಧರ್ಮಸ್ಥಳಕ್ಕೆ ಹೋಗಬೇಕು, ಇವರು ಮಾಡಬೇಕು, ಇಲ್ಲ ಅಂತೇಳಿ ಹೇಳೋದಿಲ್ಲ, ಅದು ಕರ್ತವ್ಯ ನಮ್ಮದು, ಅವ್ರು ಮಾಡ್ಕೊಳ್ಳಿ, ಈ ದೇಶದೊಳಗೆ ಆ ಫ್ರೀಡಮ್ ಇದೆ. ಆದರೆ ಇದ್ರ ಜೊತೆಗೆ ಅದನ್ನು ಮಾಡಿದ್ದಿದ್ರೆ ನಿಜವಾಗ್ಲೂ ಅದು ಒಂದು ಪ್ರಶಂಸೆಗೆ ಬರೋದು. ಇದು ರಾಜಕೀಯ ಉದ್ದೇಶ ಅಂತ ಹೇಳಿ ಏನು ಸ್ವಾಭಾವಿಕವಾಗಿ ಚರ್ಚೆ ನಡೀತಾ ಇದೆ. ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಇದೊಂದು ಸ್ವಲ್ಪ ಯೋಚನೆ ಮಾಡಿರಿ ಅಂಥೇಳಿ JDS ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you.
ಮುಂದುವರೆದ ಭಾಗ ಬೆಳಗ್ಗೆ.